ಹುಳಗಳಿಗೆ, ವೈಟ್ ಫ್ಲೈಸಸ್ ಯಾವುದಕ್ಕೂ ಸಹ, ಅಂದರೆ ಕ್ರಿಮಿಕೀಟಗಳಿಗಿರುವಂಥದ್ದು ಒಂದೇ ಒಂದು ಔಷಧಿ ನಾನು ಸ್ಪ್ರೇ ಮಾಡೋದು ಪೆಗಸಸ್. ಪೆಗಸಸ್ ಅಂತ ಹೇಳಿದ್ರೆ ತುಂಬ ಒಳ್ಳೆ ಎಫೆಕ್ಟೆಡ್ ವರ್ಕ್ ಮಾಡ್ತದೆ ಇದು. ಇದಕ್ಕೆಲ್ಲ ನಾನು ಸ್ಪ್ರೇ ಮಾಡಲಿಲ್ಲ, ತುಂಬ ಸಮಯ ಇದು ಸ್ಪ್ರೇ ಮಾಡಿದೆ. ಯಾಕೆ ಗೊತ್ತಾ? ನಾನು ಗೊಬ್ಬರವನ್ನು ಹಾಕಲಿಲ್ಲ. ಪದೇ ಪದೇ ಹೇಳ್ತಿದ್ದೆ ನಾನು ನನ್ನ ಗಿಡಗಳಿಗೆ ಗೊಬ್ಬರವನ್ನು ಹಾಕಲಿಲ್ಲ ಈ ಸಲ ಅಂತೇಳಿ. ಆ ಗೊಬ್ಬರವನ್ನು ಹಾಕದ ಒಂದು ರಿಸಲ್ಟ್ ಮಲ್ಲಿಗೆಯಲ್ಲೂ ಕಂಡಿದೆ. ಅದೇ ಥರ ಮಲ್ಲಿಗೆಯಲ್ಲಿ ಅಂದರೆ ದೊಡ್ಡದಾಗಿ ಕಾಣಲಿಲ್ಲ. ಈ ಬೇಸಿಗೆ ಟೈಮಲ್ಲೆಲ್ಲ ಉಂಟಲ್ಲ, ಗೊಬ್ಬರ ಸ್ವಲ್ಪ ಹಾಕಿದ್ರು ಸಾಕು, ಆಟೋಮೆಟಿಕ್ ಆಗಿ ಮಲ್ಲಿಗೆ ಆಗ್ತದೆ. ಬಟ್ ಗೊಬ್ಬರವನ್ನು ಹಾಕದ ಇಫೆಕ್ಟ್ ಏನು ಅಂತ ಹೇಳಿದ್ರೆ, ಇದು ಹುಳ ಮತ್ತು ವೈಟ್ ಫ್ಲೈಸಸ್ ತುಂಬಾನೇ ಕಮ್ಮಿಯಾಗಿದೆ. ಮತ್ತೊಂದು ಈ ಹುಳ ನಾನು ಇವಾಗ ತೋರಿಸಿದ ಒಂದು ಹುಳ ಬಂದಿದೆ ಅಂತೇಳಿ, ಇವಾಗ ಹುಳ ಬಂದಿದೆ ಗಿಡಗಳಿಗೆ. ಅದು ಯಾಕೆ ಅಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮ್ ಮಲ್ಲಿಗೆಯನ್ನು ಕೊಡ್ತಿರ್ಲಿಲ್ಲ, ಮಲ್ಲಿಗೆ ಎಲ್ಲ ಗಿಡದಲ್ಲೇ ಇತ್ತು. ಈವ್ನಿಂಗ್ ಹೊತ್ತಲ್ಲಿ ನಾನು ಸ್ವಲ್ಪ ಕೊಯ್ದು ನಿನ್ನೆ ದೇವಸ್ಥಾನಕ್ಕೆ ಕೊಟ್ಟಿದ್ದೆ. ಅದೇ ಥರ ಕೆಲವೊಂದ್ಸಲ ಕೊಯ್ದೆಲ್ಲ ದೇವಸ್ಥಾನಕ್ಕೆ ತುಂಬ ಕೊಟ್ಟಿದ್ದೇನೆ ನಾನು. ಎಲ್ಲ ಕೊಯ್ಲಿಕ್ಕೆ ಆಗುದಿಲ್ಲ, ಆಗ ಇದರಲ್ಲಿ ಬಾಕಿ ಆಗ್ತದೆ. ಆ ಬಾಕಿ ಆದಂತಹ ಹೂವು ಅದರಲ್ಲಿ ಕೊಳೆತು ಹೋಗ್ತದೆ. ಅವಾಗ ಏನಾಗ್ತದೆ ಅಂತ ಹೇಳಿದ್ರೆ ಹುಳಗಳು ಆಟೋಮೆಟಿಕ್ ಆಗಿ ಬರ್ತದೆ. ಮತ್ತೆ ಈ ಸೀಸನ್ ಅಲ್ಲಿ ಮಳೆ ಬರುವಾಗೆಲ್ಲ ಹುಳ ಎಲ್ಲ ಜಾಸ್ತಿ ಇರ್ತದೆ. ನಾನು ಇದನ್ನೆಲ್ಲ ಮೊನ್ನೆ ಕಟ್ ಮಾಡಿದೆ ನೋಡಿ. ಆ ಕಟ್ ಮಾಡಿದ ಕಾರಣ ಏನಾಗಿದೆ ಅಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ಚಿಗುರಿದೆ. ಚಿಗುರಿದನ್ನು ತಿನ್ಲಿಕ್ಕೋಸ್ಕರ ಇದು ಬಂದದ್ದು ದೊಡ್ಡ ದೊಡ್ಡ ಹುಳದು. ಓಕೆ, ಸೊ ಏನೇ ಆಗಲಿ ಪರವಾಗಿಲ್ಲ, ನಾನು ಇವಾಗ ಒಂದ್ಸಲ ಮೆಡಿಸಿನ್ ಅನ್ನು ಸ್ಪ್ರೇ ಮಾಡಿದರೆ ಎಲ್ಲ ಟಪ್ ಅಂತ ಹೋಗ್ತದೆ. ಮೇಯ್ನ್ ಆಗಿ ನಾನು ಮಲ್ಲಿಗೆಯ ಮಳೆಯ ಟೈಮಲ್ಲಿ ಮಲ್ಲಿಗೆ ಗಿಡವನ್ನು ಮೇಂಟೈನ್ ಮಾಡುವಂತಹ ಕೆಲವು ವಿಷಯಗಳನ್ನು ಶೇರ್ ಮಾಡ್ತೇನೆ. ವಿಡಿಯೋ ನೋಡು ಕರೆಕ್ಟ್ ಉಂಟು ಅಂತೇಳಿ. ಯಾವುದು ಅಂತ ಹೇಳಿದರೆ, ಒಂದನೇದಾಗಿ ಇದರಲ್ಲಿ ಬರುವಂಥ ಕ್ರಿಮಿಕೀಟಗಳು, ವೈಟ್ ಫ್ಲೈಸಸ್, ಹುಳ, ಇದು ಮೇಯ್ನ್ ಬರುವಂಥದ್ದು. ಹುಳ ಬಂದರೆ ಹೂ ಆಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇವಾಗಲೇ ನೀವು ನೋಡಿರ್ಬೋದು ಚಿಗುರಿದಾಗಿ ಕಟ್ ಮಾಡ್ತದೆ ಅದು. ಸೊ ಅದಕ್ಕೆ ಪೇಗಸಸ್ 20 ಲೀಟರಿಗೆ ಒಂದು ಪ್ಯಾಕೆಟನ್ನು ಹಾಕಬೇಕಾದ್ದು. ಬಟ್ ಮಳೆಯ ಟೈಮ್ ಆದ ಕಾರಣ 15 ಲೀಟರಿಗೆ ಒಂದು ಪ್ಯಾಕೆಟನ್ನು ಹಾಕಿ. ಒಂದು ಪ್ಯಾಕೆಟ್ ಅಂತ ಹೇಳಿದ್ರೆ ನಾನು ವಿಡಿಯೋಸ್ ನಿಮಗೆ ತೋರಿಸಿದ್ದೇನೆ. ಬಟ್ ನಿಮಗೆ ಏನಾದರೂ ಡೌಟ್ ಇದೆ ಪೆಗಸಸ್ನ ಬಗ್ಗೆ, ಯಾವುದು ಅಂತ ಗೊತ್ತಿಲ್ಲ ಅಂತಾದರೆ ನನಗೆ ಕಮೆಂಟ್ ಮಾಡಿ, ನಾನು ಒಂದ್ಸಲ ಬೇಕಿದ್ರೆ ವಿಡಿಯೋ ಮಾಡ್ತೇನೆ. ಇವಾಗ ನಾನು ತರಿಸಿದ್ದು ಖಾಲಿಯಾಗಿದೆ. ನಾನು ಅವತ್ತೇ ನಾನು ಮತ್ತೆ ಏನು ಅಂತ ಹೇಳಿದ್ರೆ ಈ ಸೊಳ್ಳೆಗಳಿಗೆ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಫುಲ್ ನಮ್ಮಲ್ಲೆಲ್ಲ ಸುತ್ತೆಲ್ಲ ಸ್ಪ್ರೇ ಮಾಡಿದ್ರು, ತಕೊಂಡು ಬಂದಿದ್ದು. ಒಳ್ಳೇದಾಗ್ತದೆ ಅದು ಕ್ರಿಮಿಕೀಟಗಳಿಗೆಲ್ಲ. ಸೊ ಹಾಗಾಗಿ ಅದು ಖಾಲಿಯಾಗಿದೆ. ಇವಾಗ ನಿಮಗೆ ಅದು ಕಾಣಬೇಕು, ಗೊತ್ತಿಲ್ಲ ಯಾವುದು ಅಂತೇಳಿ ಗೊತ್ತಿಲ್ಲ ಅಂತಾದರೆ ನನಗೆ ಕಮೆಂಟ್ ಮಾಡಿ, ನಾನು ಒಂದ್ಸಲ ವಿಡಿಯೋ ಮಾಡ್ತೇನೆ. ಅಥವಾ ನನ್ನ ಮೊದಲಿನ ವಿಡಿಯೋಸ್ ಚೆಕ್ ಮಾಡಿದರೆ ಸಿಗ್ಬೋದು ನಿಮಗೆ. ಅದು ಹುಳ ಮತ್ತು ವೈಟ್ ಫ್ಲೈಸಸ್ ಈ ಥರ ಕ್ರಿಮಿಕೀಟಗಳಿಗೆ ಇರುವಂತಹ ಫರ್ಟಿಲೈಸರ್ ಸ್ಪ್ರೇ ಮಾಡ್ಲಿಕ್ಕೆ ಇರುವಂಥದ್ದು. ಲೀಫ್ಗಳಿಗೆಲ್ಲ ಸ್ಪ್ರೇ ಮಾಡಬೇಕಾದ. ಅದು ಸ್ಪ್ರೇ ಮಾಡಿದ್ರೆ ಹೂಸಾಗ್ತದೆ. ಯಾಕೆಂತ ಹೇಳಿದ್ರೆ ಮತ್ತೆ ಅದರಲ್ಲಿ ಕ್ರಿಮಿಕೀಟ ಬಂದು ಅದರಲ್ಲಿ ಚಿಗುರುವನ್ನು ತೆಗುವಂಥದ್ದು, ತಿನ್ನುವಂಥದ್ದು ಇರುವುದಿಲ್ಲ. ಆಗ ಆಟೋಮೆಟಿಕ್ ಆಗಿ ಹೂ ಜಾಸ್ತಿ ಆಗ್ತದೆ. ಅದೊಂದು. ಮತ್ತೊಂದು, ಹೂ ಆಗ್ಲಿಕ್ಕೆ ಬುಡಕ್ಕೆ ನಾನು ಹೇಳ್ತೇನಲ್ಲ ಯಾವಾಗಲೂ ಬುಡಕ್ಕೆ ನೀವು ಗೊಬ್ಬರ ಹಾಕಬೇಡಿ ಅಂತ. ಹಾಗೆ ಬುಡಕ್ಕೆ ಹಾಕದಿದ್ರೆ ಮತ್ತೆ ಹೇಗೆ ನಾವು ಫಸಲು ತೆಗೆಯುವುದು ಅಂತ ಒಂದು ಡೌಟ್ ಇರ್ಬೋದು. ಏನೇ ಆಗಲಿ, ಎಷ್ಟು ನಾವು ಗೊಬ್ಬರ ಹಾಕಿದ್ರು ಸಹ ಮಳೆಯ ಟೈಮಲ್ಲಿ ಲಿಮಿಟೆಡ್ ಹೂವೇ ಆಗ್ಬೋದು ಅಷ್ಟೇ.
ಅಂದರೆ ಆರೈಕೆ ಮಾಡುವುದು ನಮ್ಮ ಒಂದು ಏನು ಅಂತ ಹೇಳೋದು, ಮೈನ್ ನಾವು ಆರೈಕೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ನಮ್ಮ ಇನ್ಕಮ್ ಬರುವಂಥದ್ದು 2100 ತನಕ ಬರುವಂತಹ ಚಾನ್ಸಸ್ ಇರುವಂಥ ಟೈಮ್ ಸಹ ಅದು. ಆವಾಗ ನಮಗೆ ಒಂದು ಲೈನ್ ಸಿಕ್ಕಿದ್ರೂ ಸಹ ಒಳ್ಳೆಯ ರೇಟ್ ಆಗಿರ್ತದೆ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಮಾಡಬೇಕು. ಇದಕ್ಕೆ ನಮಗೆ ಯಾವ ರೀತಿಯಲ್ಲಿ ಗೊಬ್ಬರವನ್ನು ಹಾಕಿ ಫಸಲನ್ನು ತೆಗಿಬೋದು ಅಂತೇಳಿ. ಒಂದನೇದಾಗಿ Active Zyme, Active Max, Active 80. ನಾನದು ಫಸ್ಟ್ ನಾನೇ ವಿಡಿಯೋ ಮಾಡಿದ್ದು ಅಂತ ತೋರ್ತದೆ ನನಗೆ. ಪೆಗಸಸ್ಸಿನ ವಿಡಿಯೋ ಸಹ ನಾನೇ ಫಸ್ಟ್ ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಎಲ್ಲರೂ ಇವಾಗ ಯೂಸ್ ಮಾಡ್ತಾರೆ ಅದನ್ನು, ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ತಾರೆ ಎಲ್ಲರೂ ಸಹ. ತುಂಬ ಖುಷಿ ಅನಿಸ್ತದೆ ನನಗೆ. ನಾನು ಕೆಲವು ವಿಡಿಯೋಸನ್ನು, ಬೇರೆಯವರ ವಿಡಿಯೋಸನ್ನು ಸಹ ನೋಡಿದೆ, ಅವರು ಸಹ ಯೂಸ್ ಮಾಡ್ತಿದ್ದಾರೆ. ತುಂಬ ಖುಷಿ ಅನಿಸ್ತದೆ. Pegasus one of the best fertiliser ಮಲ್ಲಿಗೆ ಗಿಡಕ್ಕೆ. ಖಂಡಿತವಾಗ್ಲೂ ನಿಮಗೆ ಸಿಗ್ತದೆ ಅಂತಂದರೆ ಪೆಗಸಸ್ಸನ್ನೇ ಯೂಸ್ ಮಾಡಿ, ಬೇರೆ ಯಾವ ಸ್ಪ್ರೇಯನ್ನು ಸಹ ಹಾಕಬೇಡಿ ಗಿಡಕ್ಕೆ. ಮತ್ತು ಆರ್ಗಾನಿಕ್ ಫರ್ಟಿಲೈಸರ್ ಇದು ಯಾವುದು, Active Zyme, Active Max, Active 80. ಇದಕ್ಕೆಂದರೆ ಮಲ್ಲಿಗೆ ಗಿಡಕ್ಕೆ ಆರ್ಗಾನಿಕ್ ಗೊಬ್ಬರ ಅಂದರೆ ಅದನ್ನೇ ಹಾಕಬೇಕು ಅಂತ ಹೇಳುವಂಥದ್ದು. ಜೈವಿಕ ಗೊಬ್ಬರ, ರಾಸಾಯನಿಕ ಗೊಬ್ಬರವನ್ನು ತಾಗಿಸಬಾರ್ದು. ಜೈವಿಕ ಗೊಬ್ಬರವನ್ನು ಕಂಟಿನ್ಯೂ ಮಾಡಿದರೆ ಒಳ್ಳೆಯ ರಿಸಲ್ಟ್ ಇದೆ. ಸೇಮ್ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಅದರ ಎಡೆಗೆ ನಾವು ರಾಸಾಯನಿಕ ಗೊಬ್ಬರ ಹಾಕಿದರೆ ಅದು ರಾಸಾಯನಿಕ ಗೊಬ್ಬರದ ಜೊತೆಗೆ ಇದರ ಫ್ರೆಂಡ್ಶಿಪ್ಪನ್ನು ಬೆಳೆಸಿಕೊಳ್ತದೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ನಾವು ಜೈವಿಕ ಗೊಬ್ಬರ ಹಾಕಿದರೆ ಅದನ್ನು ತಗೊಳ್ಳೋದಿಲ್ಲ, ತುಂಬ ಸ್ಲೋ. ಅಂದರೆ ಕಂಟಿನ್ಯೂ 20 ಡೇಸಿಗೊಮ್ಮೆ ಹಾಕ್ತಾ ಹೋದರೆ ಏನಾಗುದಿಲ್ಲ. ಅದರ ಎಡೆಗೆ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಿದರೆ ಮತ್ತೆ ಜೈವಿಕ ಗೊಬ್ಬರ ಹಾಕಿದರೆ ಅದು ಇದಕ್ಕೆ ಏನು ನಾಟುವುದಿಲ್ಲ. ಹಾಗಾಗಿ ಅದು ನೋಡಿಕೊಳ್ಬೇಕು. Active Zyme, Active Max organic ಅದನ್ನು ಅದರಲ್ಲಿ ಹೇಳುವಂಥದ್ದು 10 ml ಹಾಕಬೇಕು ಅಂತಲ್ಲಿ, 1 ಲೀಟರಿಗೆ 10 ml ಹಾಕಬೇಕು ಅಂತ. ನಾನು ml ಲೆಕ್ಕ ಹಾಕುವುದಿಲ್ಲ, ಅದರಲ್ಲಿ ಏನು ಸೈಡ್ ಎಫೆಕ್ಟ್ ನನಗೆ ಕಾಣಲೂ ಇಲ್ಲ. ನಾನು ಓಪನ್ ಆಗಿ ಹೇಳುವಂಥದ್ದು, ಅದಕ್ಕೆ ಮೆಜರ್ಮೆಂಟ್ ಏನು ನಾನು ನೋಡಲಿಲ್ಲ. ಒಂದು ಬಕೆಟ್ ನೀರು ತಗೊಂಡೆ, ಅದರಲ್ಲಿ ಸಾಧಾರಣ ನಾನೊಂದು ಆ ಒಂದು ಬಾಟ್ಲಲ್ಲಿ ಒಂದು ಅರ್ಧದಷ್ಟು ನಾನು 20 ಲೀಟರಿಗೆ ಹಾಕಿ ಡೈಲ್ಯೂಟ್ ಮಾಡಿ ಹಾಕ್ತೇನೆ, ಸ್ಪ್ರೇ ಮಾಡ್ತೇನೆ ಎಲ್ಲವನ್ನು ಸಹ. Active Zyme, Active Max, Active 80. ಅದರಲ್ಲಿ ಆ್ಯಕ್ಟಿವ್ 80 ಗಮ್ ಟೈಪಲ್ಲಿರುವಂಥದ್ದು, ಆ್ಯಕ್ಟಿವ್ ಮ್ಯಾಕ್ಸ್ ಝೈಮ್, ಹೌದು 80 ಗಮ್ ಟೈಪ್. ಅಂದರೆ ಈ ಆ್ಯಕ್ಟಿವ್ ಝೈಮ್ ಮತ್ತು ಆ್ಯಕ್ಟಿವ್ ಮ್ಯಾಕ್ಸ್ ಅದು ನಿಜವಾದಂತಹ ಫರ್ಟಿಲೈಸರ್ ಗಿಡಗಳಿಗೆ ಇರುವಂಥದ್ದು. ಅದು ಈ ಮಳೆಯ ಟೈಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸ್ಪ್ರೇ ಮಾಡಿದರೆ ಲೀಫಲ್ಲಿ ನಿಲ್ಲುವುದಿಲ್ಲ, ನೀರಲ್ಲಿ ಜಾರಿ ಹೋಗ್ತದೆ. ಸೊ ಅದಕ್ಕೋಸ್ಕರ 80 ಹಾಕುವಂಥದ್ದು. 80 ಅಂತ ಹೇಳಿದ್ರೆ ಗಮ್ ಟೈಪಲ್ಲಿ ಇರುವಂಥದ್ದು. ಗಮ್ ಅಂತ ಹೇಳಿದ್ರೆ ಮುಟ್ಟಿದ್ರೆ ಗಮ್ ಅಲ್ಲ ಅದು, ಅದು ಲೀಫಲ್ಲಿ ನಿಲ್ಲುವ ಥರದ ಆ ಥರದ ಒಂದು ಗಮ್. ಗಮ್ಮಲ್ಲಿ ಹಲವಾರು ಟೈಪ್ ಇರ್ತದೆ ನೋಡಿ, ಆ ಥರದ ಗಮ್ ಅದು. ಸೊ ಇನ್ನೊಂದ್ಸಲ ಹೇಳ್ತೇನೆ, ರಿಪೀಟ್ ಮಾಡ್ತೇನೆ, ಹುಳಗಳಿಗೆ ಕ್ರಿಮಿ ಕೀಟಗಳಿಗೆ ಇರುವಂತಹ ಮೆಡಿಸಿನ್ ಅಂತ ಹೇಳಿದ್ರೆ ಪೆಗಸಸ್. ಓಕೆ, ಅದು ಮೇಯ್ನಾಗಿ ನೆನಪಿಟ್ಟುಕೊಳ್ಳಿ. ಎರಡನೇದಾಗಿ ಇದಕ್ಕೆ ನಾವು ಸ್ಪ್ರೇ ಯಾವುದು ಬಿಡಬೇಕು ಅಂತ ಹೇಳಿದರೆ, ಅಂದರೆ ಮಳೆಯ ಟೈಮಲ್ಲಿ ಗೊಬ್ಬರವಾಗಿ ಯಾವುದು ಬೇಕು ಅಂತ ಹೇಳಿದರೆ Active Zyme, Active Max, Active 80. Okay, ಇದು ಎರಡು ಇಂಪಾರ್ಟೆಂಟ್ ವಿಷಯ. ಇನ್ನು ಅದರ ಸೈಡಲ್ಲಿ ಬರುವಂಥದ್ದು ಬುಡಗಳಿಗೆ ಯಾವುದನ್ನು ಹಾಕ್ಬೋದು ಅಂತ. ಬುಡಗಳಿಗೆ ಇಪ್ಸಮ್ ಸಾಲ್ಟ್ ಅಂತ ಸಿಗ್ತದೆ ಸಾಧಾರಣ, ಅದು ಸಹ ನಾನು ವಿಡಿಯೋ ಮಾಡಿದ್ದೇನೆ, ಅದನ್ನು ಸಹ ಫಾಲೋ ಮಾಡುವವರು ತುಂಬ ಜನ ಇದ್ದಾರೆ. ಇಪ್ಸಮ್ ಸಾಲ್ಟ್ ಇದೆ, ಅದನ್ನು ಒಂದೊಂದು ಸ್ಪೂನಿನಾಗಿ ಹಾಕಿದರೆ ತುಂಬ ಬೆಸ್ಟ್ ಆಯ್ತು. ಯಾಕೆ ಅಂತ ಹೇಳಿದರೆ ಅದು ನೀರಿನ ಅಂದರೆ ಬುಡದಲ್ಲಿರುವಂತಹ ಕ್ರಿಮಿಕೀಟಗಳಿರ್ತದೆ, ಅದಕ್ಕೆ ಸಹ ಇದು ಒಳ್ಳೆಯ ಒಂದು ಏನಂತ ಹೇಳೋದು ಫರ್ಟಿಲೈಸರ್ ಅಂತಲೇ ಹೇಳ್ಬೋದು ಅದು ಸಹ. ನೆಕ್ಸ್ಟ್ ಪೌಷ್ಟಿಕಾಂಶವನ್ನು ಬೇರುಗಳಿಗೆ ತಲುಪಿಸುವಂತಹ ಕೆಲಸವನ್ನು ಸಹ ಇಪ್ಸಮ್ ಸಾಲ್ಟ್ ಮಾಡ್ತದೆ. ಅದೇ ಥರ ಇದು ಸಹ ಸೂಡೋಮೋನಸ್ ಮತ್ತು ಇಪ್ಸಮ್ ಸಾಲ್ಟ್ ಸೇಮ್ ವರ್ಕ್ ಮಾಡ್ತದೆ. ಒಂದು ಸಲ ಇದನ್ನು ಹಾಕಿ, ಇನ್ನೊಂದು ಸಲ ಇಪ್ಸಮ್ ಸಾಲ್ಟನ್ನು ಹಾಕಿ. ಓಕೆ, ಎರಡನ್ನ ಸಹ ಒಟ್ಟಿಗೆ ಹಾಕಬಾರ್ದು. ಒಂದು ಸಲ ಇಪ್ಸಮ್ ಸಾಲ್ಟ್ ಹಾಕಿದರೆ ನೆಕ್ಸ್ಟ್ ಟೈಮ್ ಹಾಕುವಾಗ ಸೂಡೋಮೋನಸನ್ನು ಹಾಕಿ. ಓಕೆ, ಅದು ಆಕ್ಟಿವ್ ಝೈಮ್ನ ಥರನೇ ಇರುವಂತಹ ಒಂದು ಗೊಬ್ಬರ. ಮತ್ತೊಂದು ಫಿಶ್ ಅಮಿನೋ ಲಿಕ್ವಿಡ್ ಮಾಡಿ ಇಟ್ಟಿದ್ರೆ ಖಂಡಿತವಾಗ್ಲೂ ಬೆಸ್ಟ್ ರಿಸಲ್ಟ್ ಕೊಡ್ತದೆ. ನಾನು ಮಾಡಿಟ್ಟಿದ್ದೇನೆ ಆಯಿತಾ, ನೋಡಿ ಇಲ್ಲಿ ಕಾಣ್ತದ ಇದೆಲ್ಲ ಬಾಟ್ಲ್ ಹಾಗೆ ಆಗಿದೆ. ಒಳ್ಳೆ ಅಂದರೆ ಒಳ್ಳೆಯ ಮೆಡಿಸಿನ್ ಆಯಿತಾ ಇದು, ಸೂಪರ್ ಆಗಿದೆ ಆಯಿತಾ. ಎಷ್ಟು ಪವರ್ಫುಲ್ ಆಗಿದೆ ಗೊತ್ತಾ ಇದು, ತುಂಬಾನೇ ವರ್ಕ್ ಮಾಡ್ತದೆ ಇದು. ನಾನು ಕೊಟ್ಟಿದ್ದೇನೆ ನನ್ನ ರಿಲೇಟಿವ್ಸಿಗೆಲ್ಲ, ಒಳ್ಳೆಯ ರಿಸಲ್ಟ್ ಇದೆ ಹೇಳಿದ್ದಾರೆ. ಇದು ಮೆಣಸಿನ ಗಿಡ ಮಾಡುವವರಿಗೆಲ್ಲ ಒಳ್ಳೇದಾಗ್ತದೆ. ಆಕ್ಟಿವ್ ಝೈಮ್ ಅಂತೂ ಅದು ಸಹ ಎಲ್ಲರೂ ಹೇಳಿದ್ದಾರೆ ಒಳ್ಳೆ ರಿಸಲ್ಟ್ ಕೊಡ್ತಂತೆ. ನನಗೆ ಅಂತ ಹೇಳಿದರೆ, ನನಗೆ ಅಂತಲ್ಲ ನಮಗೆ ಈ ಮಲ್ಲಿಗೆ ಮಾಡುವವರಿಗೆ ಅದನ್ನು ಕಂಡು ಕಂಡು ಚಿಗುರ್ತದೆ, ಮೊಗ್ಗಾಗ್ತದೆ, ಅದನ್ನು ಕಂಡು ಕಂಡು ಅದರ ಇಫೆಕ್ಟ್ ನಮಗೆ ಅಷ್ಟು ಬೇಗ ನಮಗೆ ಗೊತ್ತಾಗುದಿಲ್ಲ. ಬಟ್ ನಾವು ಬೇರೆಯವರಿಗೆ ಕೊಡುವಾಗ ಅವರು ಹೇಳ್ತಾರೆ ಒಳ್ಳೆ ರಿಸಲ್ಟ್ ಇದೆ ಅಂತ. ಅದನ್ನು ಸ್ಪ್ರೇ ಮಾಡಿದರೆ ಸಾಕು, ಒಳ್ಳೆ ರೀತಿಯ ಹೂ ಬಿಡ್ತದೆ, ಕಾಯಿ ಬಿಡ್ತದೆ ಅಂತೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಆಕ್ಟಿವ್ ಮ್ಯಾಕ್ಸ್ ಬೆಸ್ಟ್, ಅದಕ್ಕಿಂತಲೂ ಬೆಸ್ಟ್ ಆಕ್ಟಿವ್ ಝೈಮ್, ಎರಡು ಸಹ ಸೇಮ್ ರಿಸಲ್ಟ್ ಇದೆ, ರಿಸಲ್ಟ್ ಬರ್ತದೆ ಅದರಲ್ಲಿ. ಎರಡನ್ನ ಒಟ್ಟಿಗೆ ಸೇರಿಸ್ಕೊಂಡು ಬಿಟ್ಟರೆ ಇನ್ನು ಒಳ್ಳೆಯ ರಿಸಲ್ಟನ್ನು ಕಾಣ್ಬೋದು ನಮಗೆ. ಓಕೆ, ಯಾವುದನ್ನು ಗೊಬ್ಬರವಾಗಿ ಬಳಸಬೇಕಾದ್ದು Active Zyme, Active Max, Active 80, ಅದು ಒಂದು ಸೆಟ್ ಬರ್ತದೆ, ಅದೊಂದು ಬೇರೆನೇ ಕಂಪನಿ ಅಂದರೆ ಗೊಬ್ಬರ. ಇಪ್ಸಮ್ ಸಾಲ್ಟ್ ಅದೊಂದು ಬೇರೆನೇ ಗೊಬ್ಬರ. ಇನ್ನು ಸೂಡೋಮೋನಸ್ ಅದು ಬೇರೆನೆ, ಫಿಶ್ ಅಮಿನೋ ಲಿಕ್ವಿಡ್ ಬೇರೆನೆ. Okay, Active Zyme, Active Max, Active 8 ಒಂದು ಸಲ ಬಿಡುವಾಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಬಿಡುವಂಥದ್ದು, ಅದು ಒಂದು ಒನ್ ಟೈಮಿಗೆ. ನೆಕ್ಸ್ಟ್ ಟೈಮ್ ನೀವು ಚೇಂಜ್ ಮಾಡಬೇಕು ಅಂತಂದರೆ ಇಪ್ಸಮ್ ಸಾಲ್ಟ್ ಹಾಕ್ಬೋದು. ಇನ್ನು ನೆಕ್ಸ್ಟ್ ಟೈಮ್ ಚೇಂಜ್ ಮಾಡಬೇಕು ಅಂತಂದರೆ ಸೂಡೋಮೋನಸ್ ಹಾಕ್ಬೋದು. ಇನ್ನು ಸ್ಪ್ರೇ ಮಾಡಬೇಕು ಅಂತಂದರೆ ನಿಮಗೆ ಫಿಶ್ ಅಮಿನೋ ಲಿಕ್ವಿಡನ್ನು ಸ್ಪ್ರೇ ಮಾಡ್ಬೋದು. ಓಕೆ, ನಾನು ಇವತ್ತು ಶಾರ್ಟಾಗಿ ಈ ವಿಡಿಯೋಸನ್ನು ಮಾಡಿದ್ದು ಯಾಕೆಂತ ಹೇಳಿದರೆ ನನ್ನ ಮಲ್ಲಿಗೆಯ ಗಿಡಗಳನ್ನು ನೋಡುವವರು, ಮಲ್ಲಿಗೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವವರು ತುಂಬ ಜನ ಇದ್ದೀರಾ. ಇನ್ನು ಮಳೆಯ ಟೈಮಿಗೆ ಯಾವುದು ಯಾವ ಗೊಬ್ಬರ ಹೇಗೆ ಮಾಡೋದು ಅಂತ ತುಂಬ ಕ್ಯೂರಿಯಾಸಿಟಿ ಇರುವಂತಹ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನ್ನ. ಸೊ ಹಾಗಾಗಿ ನಾನು ಅವರಿಗೆ ಈ ಥರ ಒಂದು ಬಾಯಿ ಮಾತಲ್ಲಿ ಹೇಳ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ನನ್ನ ಮೇಂಟೆನೆನ್ಸನ್ನು ನನಗೆ ಎಲ್ಲ ವೀಡಿಯೋ ಮಾಡಿ ತೆಗೀಲಿಕ್ಕೆ ಆಗುದಿಲ್ಲ. ಕೆಲವು ಟೈಮಲ್ಲಿ ಜಾಸ್ತಿ ಮಳೆ ಬರುವಂಥ ಟೈಮ್ ಇರ್ತದೆ, ಆವಾಗ ಮಗು ಇರ್ತಾನೆ, ನನಗೆ ಎರಡನ್ನ ಮೇಂಟೈನ್ ಮಾಡಲಿಕ್ಕೆ ಆಗುದಿಲ್ಲ. ಯಾವುದಾದ್ರು ಒಂದು ಕೆಲಸ ಫಿನಿಶ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ವೀಡಿಯೋಸ್ ತುಂಬ ಸ್ಕಿಪ್ ಮಾಡ್ತಿದ್ದೇನೆ. ಹಾಗಾಗಿ ನಾನು ಜಸ್ಟ್ ಬಾಯಿ ಮಾತಲ್ಲಿ ಹೇಳಿದ್ದೇನೆ. ಇನ್ನು ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಅದಕ್ಕೆ ನಿಮಗೆ ರೀಪ್ಲೈ ಕೊಡ್ತೇನೆ. ನನ್ನ ವೀಡಿಯೋಸ್ ತೆಗ್ದದ್ದು ನನ್ನ ಮಗ, ಸೊ ಹಾಗಾಗಿ ಯಾವ ಥರ ವೀಡಿಯೋಸ್ ಬಂದಿದೆ ಗೊತ್ತಿಲ್ಲ ನನಗೆ. ನಂಗೊಂದು ನನ್ನ ಮೈಕೆಲ್ಲ ಇತ್ತು, ನಾನು ಅವತ್ತು ಒಳ್ಳೆ ಅಂದರೆ ಡೈಲಿ ಅಪ್ಲೋಡ್ ಮಾಡ್ತಿದ್ದೆ. ಇವಾಗ ನನಗೆ ಟೈಮ್ ಇಲ್ಲ, ಏನೆಲ್ಲೋ ಪ್ರಾಬ್ಲಮ್ಸ್ ಆಯಿತು, ಹಾಗಾಗಿ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ತುಂಬ ವಿಷಯ ಶೇರ್ ಮಾಡುವಂಥ ವಿಷಯ ಇದೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೇನೆ. ಮೈಕದ ಬಗ್ಗೆ ಹೇಳಿದೆಲ್ಲ, ಇದನ್ನು ಲೋ ಬಿಸೈಡ್ ಇದು ಸಿಕ್ಕಿದ್ದೇನೋ ಪುಣ್ಯದಲ್ಲಿ, ಹಾಗಾಗಿ ಅವನ ಕೈಯಲ್ಲಿ ವೀಡಿಯೋಸ್ ಮಾಡಿದ್ದಿಲ್ಲ. ಆದರೆ ನಾನು ಯಾವಾಗಲೂ ಬ್ಯಾಕಿನ ವೀಡಿಯೋಸನ್ನು ತೆಗೆಯುವಂಥದ್ದು ಜಾಸ್ತಿ. ಯಾಕಂತ ಹೇಳಿದರೆ ವಾಯ್ಸ್ ಅದರ ಒಂದು ಕ್ಲಾರಿಟಿ ಸಿಗುವುದಿಲ್ಲ ಅದರಲ್ಲಿ. ನಿನ್ನೆಯ ನಾನೊಂದು ವೀಡಿಯೋ ಮಾಡಿದ್ದು, ಅದರಲ್ಲಿ ನಾನು ಮೈಕೇನು ಹಿಡ್ಕೊಳ್ಳಿಲ್ಲ, ನಂಗೆ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಅದಷ್ಟು ವಾಯ್ಸ್ ಡ್ರಾಪ್ ಆಗ್ತಾ ಉಂಟು. ಹಾಗಾಗಿ ಇವತ್ತು ನನಗೆ ಸಿಕ್ಕಿ ತುಂಬ ಖುಷಿ ಆಗ್ತದೆ. ಏನೇ ಆಗಲಿ, ನನ್ನ 1.1 ಲ್ಯಾಕ್ ವ್ಯೂಸ್ ಆದಂತಹ ಆ ವಿಡಿಯೋಸ್ ಅಂದರೆ ಅಷ್ಟು ಜನ ನನ್ನನ್ನು ಇಷ್ಟಪಟ್ಟು ಸಪೋರ್ಟ್ ಮಾಡಿದ್ದಾರೆ ನನ್ನ ವೀಡಿಯೋಗೋಸ್ಕರ. ಸೊ ಎಲ್ಲರಿಗೂ ಸಹ thanks ಹೇಳ್ತಾ ನೆಕ್ಸ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡುವಂಥ ವೀಡಿಯೋಗಳಿಗೆಲ್ಲದಕ್ಕೂ ಸಹ ನಿಮ್ಮ ಸಪೋರ್ಟ್, ನಿಮ್ಮ ಒಂದು ಪ್ರೋತ್ಸಾಹ ಎಲ್ಲವನ್ನು ಬಯಸ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೇನೆ. ಬಾಯ್.